ಸೊ ಅವ್ರಿಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ, because you can change the world. So ನೀವು ದೊಡ್ಡವರಾಗ್ತೀರಲ್ವಾ? ಸೊ ದೊಡ್ಡವರಾದ್ಮೇಲೆ ನೀವು ಎಲ್ಲ ಕಡೆ ಕೆಲ್ಸಕ್ಕೆ ಸೇರ್ಕೊಂತೀರಾ, ನೀವು ಡಾಕ್ಟರ್ಸ್ ಆಗ್ತೀರಾ, ಇಂಜಿನಿಯರ್ಸ್ ಆಗ್ತೀರಾ, ಒಬ್ರು ಸೋಲ್ಜರ್ ಆರ್ಮಿ ಆಗ್ತೀರಾ ಅಲ್ವಾ? ಸೊ ನೀವೇ ತಾನೇ ದೇಶನೆಲ್ಲ ನೋಡ್ಕೊಳ್ಳೋದು, ದೇಶನ ಮುಂದೆ ತಗೋಬರೋದು, ಸೊ ದೇಶನ ಪ್ರೊಟೆಕ್ಟ್ ಮಾಡೋದು. ಸೊ ಅದಕ್ಕೆ ಅವ್ರಿಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅವ್ರ ಬರ್ತಡೇ ದಿನ ಎಷ್ಟೊಂದ್ ಜನ ಹೋಗಿ ಹ್ಯಾಪಿ ಬರ್ಡೇ ವಿಶ್ ಮಾಡ್ಬೇಕಾದ್ರೆ, ನಂದೇನ್ ಬರ್ಡೇ ಮಾಡ್ತೀರಾ, ನನ್ ಬರ್ಡೇ ದಿನ ನೀವು ಚಿಲ್ಡ್ರನ್ಸ್ ಡೇ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇವ್ರ ಬರ್ತಡೇ ಇವತ್ತು ಆಕ್ಚುಲಿ. ಸೊ ಇವ್ರ ಬರ್ತಡೇನ ಚಿಲ್ಡ್ರನ್ಸ್ ಡೇ ಆಗಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸೊ ಅವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಫಸ್ಟ್ ಪ್ರೈಮ್ ಮಿನಿಸ್ಟರ್, ಸರಿನಾ? ಸೊ ಫ್ರೀಡಮ್ ಎಲ್ಲ ನಮ್ಮ ಬ್ರಿಟಿಷ್ ಎಲ್ಲ ಬಂದಿದ್ದಲ್ವಾ ನಮ್ಮ ದೇಶಕ್ಕೆ. ಸೊ ಎಲ್ಲಾರು ಅಟ್ಯಾಕ್ ಮಾಡಿ ತುಂಬಾ ಕಷ್ಟ ಕೊಟ್ಬಿಟ್ಟಿದ್ರಲ್ಲ, ಆ ಟೈಮಲ್ಲಿ ಗಾಂಧೀಜಿ ಜೊತೆ ಇವರು ಇದ್ರು. ಸೊ ದೇಶಕ್ಕೋಸ್ಕರ ಹೋರಾಡಿ ಆಮೇಲೆ ನಮಗ್ ಸ್ವಾತಂತ್ರ್ಯ ಸಿಕ್ತು. ಆಮೇಲೆ ಇವರೇ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಗಿದ್ದು. ಸೊ ಅವ್ರ ಬರ್ತಡೇ ದಿನ ಚಿಲ್ಡ್ರನ್ಸ್ ಡೇನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಮಕ್ಕಳು ಪ್ರೀತಿಯಿಂದ ಅವ್ರನ್ನ ಚಾಚಾಜಿ ಅಂತ ಕರಿತಿದ್ರು, ಸರಿನಾ? ಸೊ ಇವಾಗ ನಾನ್ ನಿಮ್ಗೆ ಏನಾದ್ರೂ ಹೇಳೋದಾದ್ರೆ, ನಾನು ಕೂಡ ನಿಮ್ ತರನೇ ಇದೇ ಒಂದು ಸ್ಕೂಲಲ್ಲಿ ನಾನು ಓದ್ತಾ ಇದ್ದೆ. ನಿಮ್ ತರನೇ ಅಲ್ಲೇ ಎಲ್ಲೋ ಲೈನಲ್ಲಿ ನಿಂತಿರ್ತಿದ್ದೆ. ಸೊ ನಮ್ ಫಾದರ್ ಐರನ್ ಮಾಡೋದು ಗೊತ್ತಲ್ಲ, ಬಟ್ಟೆ ಐರನ್ ಮಾಡ್ತಾರಲ್ಲ. ಸೊ ನಮ್ಮಮ್ಮ ಮನೆಯಲ್ಲೇ ಇರ್ತಿದ್ರು, ಅವರೆಲ್ಲೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ. ಅವ್ರಿಬ್ರಿಗೂ ಓದಿರ್ಲಿಲ್ಲ, ಆದ್ರೆ ಅವ್ರಿಗೆ ಗೊತ್ತಿತ್ತು ಓದಿದ್ರೆ ತುಂಬಾ ಒಳ್ಳೇದು, ಮತ್ತೆ ಒಳ್ಳೆ ಕೆಲ್ಸ ಸಿಗ್ಬೋದು, ತುಂಬಾ ಚೆನ್ನಾಗಿರ್ಬೋದು ಲೈಫಲ್ಲಿ ಅಂತ. ಆದ್ರೆ ಅವ್ರಿಗೆ ಓದಕ್ ಗೊತ್ತಿರ್ಲಿಲ್ವಲ್ಲ, ನಂಗೆ ಹೆಂಗ್ ಹೇಳ್ಕೊಡ್ತಾರೆ? ಸೊ ಆ ಟೈಮಲ್ಲಿ ನಮ್ಮ ಮನೆ ಮೇಲ್ಗಡೆ ಇವರಿದ್ರು ಮ್ಯಾಮ್. ಸೊ ಅವರು ನಮ್ಮ ಮನೆಗೆ ಬಂದು, ಕಳ್ಸಿ ನನ್ನ ಹತ್ರ ಟ್ಯೂಷನ್ಗೆ, ನಾನು ಹೇಳ್ಕೊಡ್ತೀನಿ, ನೀವೇನು ಫೀಸ್ ಕೊಡಬೇಡಿ ಅಂತ ಹೇಳಿ ಅವ್ರ ಮನೆ ಹತ್ರ ನನ್ನನ್ನ ಕರ್ಕೊಂಡು ಹೋಗಿ ಅವರೇ ಹೇಳ್ಕೊಡ್ತಾ ಇದ್ರು. ಸೊ ಅದೇ ತರ ಹೇಳ್ಕೊಟ್ರು. ಆಮೇಲೆ ನಂಗೆ ಕನ್ನಡ ಓದೋದಕ್ಕೆ ಬಂತು, ಇಂಗ್ಲೀಷ್ ಓದೋದಕ್ಕೆ ಬಂತು, ಮತ್ತೆ ಮ್ಯಾಥ್ಸ್ ಹೇಳ್ಕೊಟ್ರು. ಸೊ ಅದೇ ತರ ನಾನು LKGಯಲ್ಲೇನೆ ನಾನು ಫಸ್ಟ್ ಇದ್ದೆ ಸ್ಕೂಲ್ಗೆ. ಸೊ ಅದೇ ತರ ಹೋಯ್ತು. ಅದಾದ್ಮೇಲೆ 10th ಸ್ಟ್ಯಾಂಡರ್ಡಲ್ಲೂ ನಾನೇ ಫಸ್ಟ್ ಇಡೀ ಸ್ಕೂಲ್ಗೆ, ಸರಿನಾ? ಅಲ್ಲೆಲ್ಲ ನಮ್ ತರನೇ ಎಷ್ಟೊಂದು ಜನ ಮಕ್ಳು ಬರ್ತಿದ್ರು. ಸೊ ಕಾರಲ್ಲೇ ಬರ್ತಿದ್ರು ಮಕ್ಳು, ದೊಡ್ಡ ದೊಡ್ಡ ಶ್ರೀಮಂತರು ಇದ್ರು. ಅವ್ರು ಯಾರು ಬರ್ಲಿಲ್ಲ, ಯಾಕಂದ್ರೆ ನಾನ್ ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ದೆ ಓದೋದಕ್ಕೆ. ಗೊತ್ತಿತ್ತು ನನ್ಗೆ ಓದಿದ್ರೆ ನೆಕ್ಸ್ಟ್ ಒಳ್ಳೆ ಕಾಲೇಜ್ ಸೇರ್ಕೋಬಹುದು ಅಂತ. ಸೊ ಅದಾದ್ಮೇಲೆ ಸ್ಕೂಲಿಂದ ನೆಕ್ಸ್ಟ್ ಕಾಲೇಜ್ ಸೇರ್ದೆ. ಕಾಲೇಜ್ ಆದ್ಮೇಲೆ ಪುನಃ ಡಿಗ್ರಿ ಮಾಡ್ದೆ, ಲಾಸ್ಟ್ ಎಜುಕೇಶನ್ ಇತ್ತು. ಸೊ ಅಲ್ಲೂ ಕೂಡ ಪುನಃ ಕಾಲೇಜ್ಗೂ ನಾನೇ ಫಸ್ಟ್. ಸೊ ಕ್ರೆಸ್ಟಾ ಕಾಲೇಜಲ್ಲಿ ಸೇರಿದ್ದೆ, ಅಲ್ಲೂ ನಾನೇ ಫಸ್ಟ್, ಸರಿನಾ? ಅದ್ರ ಜೊತೆಗೆ ನಾನು ಮಕ್ಕಳಿಗೆ ಟ್ಯೂಷನ್ಸ್ ಮಾಡ್ತೀನಿ. ಸೊ ಟ್ಯೂಷನ್ಸ್ ಮಾಡ್ತಾ ಮಾಡ್ತಾ ಆ ದುಡ್ಡಲ್ಲಿ ನಾನು ಕೂಡ ನನ್ನ ಫೀಸ್ ಕಟ್ಕೊಂತ ಇದ್ದೆ. ಮತ್ತೆ ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನ ಫೀಸು ನಾನೇ ಕಟ್ತಾ ಇದ್ದೆ, ಸರಿನಾ? ಸೊ ನಮ್ಗೆ ಏನು ಅಂತ ಹೇಳಿದ್ರೆ, ಎಜುಕೇಶನ್ ಇದೆಯಲ್ಲ ಅದು ಎಲ್ಲಾನು ಚೇಂಜ್ ಮಾಡ್ಬಿಡುತ್ತೆ. ಸೊ ಇವಾಗ ನಿಮ್ಮ ಹತ್ರ ಏನೋ, ನಿಮ್ಮ ಹತ್ರ ಒಂದು ಬ್ಯಾಗ್ ಇಲ್ಲದೆ ಇರ್ಬೋದು, ಚೆನ್ನಾಗಿರೋದು ಯಾವುದೋ ಇರ್ಬೋದು, ಅಥವಾ ನಿಮ್ಮ ಹತ್ರ ಇನ್ನು ಮನೆಯಲ್ಲಿ ಬೈಕ್ ಇಲ್ಲದೆ ಇರ್ಬೋದು, ಅಥವಾ ಒಂದು TV ಇಲ್ಲದೆ ಇರ್ಬೋದು, ಎಷ್ಟೊಂದು ಕಷ್ಟಗಳಿರುತ್ತೆ. ಅಥವಾ ಮನೆಯಲ್ಲಿ ಚೆನ್ನಾಗಿರೋ ಹಣ್ಣುಗಳು ತಿನ್ನೋದಕ್ಕೆ ಇಲ್ಲದೆ ಇರ್ಬೋದು. ಸೊ ಎಷ್ಟೊಂದರ ಕಷ್ಟಗಳಿರುತ್ತೆ. ಸೊ ಅದೆಲ್ಲಾನು ಕೂಡ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ಫಸ್ಟ್ ಚೆನ್ನಾಗಿ ಓದ್ಬೇಕು. ಸೊ ಚೆನ್ನಾಗಿ ಓದಿದ್ರೆ ನಿಮ್ಗೆ ಒಂದ್ ಒಳ್ಳೆ ಕೆಲಸ ಸಿಗುತ್ತೆ, ಮತ್ತೆ ಸೊಸೈಟಿಯಲ್ಲಿ ನಿಮ್ನೆಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಒಂದ್ ಒಳ್ಳೆ ಕೆಲಸ ಮತ್ತೆ ಸೊಸೈಟಿಯಲ್ಲಿ ನಿಮ್ಗೆ ರೆಸ್ಪೆಕ್ಟ್ ಸಿಕ್ಕಿದಾಗ ನಿಮ್ಮನ್ನ ಎಲ್ಲರೂ ಇಷ್ಟಪಡ್ತಾರೆ. ಇದೇ ತರ ಇವಾಗ ನನ್ಗೂನು ಎಜುಕೇಶನ್ ನನ್ಗೆ ಸಿಕ್ತು, ಇಲ್ಲದ್ರೆ ನಾನು ದಡ್ಡ ಆಗ್ಬಿಡ್ತಿದ್ದೆ. ರೋಡಲ್ಲಿ ಎಲ್ಲೋ ನಿಂತ್ಕೊಂಡು ಕುಂತ್ಕೊಂಡು ಓಡಾಡ್ತಾ ಇರ್ತಿದ್ದೆ. ನೋಡಿರ್ತಿರಲ್ಲ ಒಬ್ಬೊಬ್ರು ಅಣ್ಣ ಅಕ್ಕ ಎಲ್ಲ ಸುಮ್ಮನೆ ಓಡಾಡ್ತಾ ಇರ್ತಾರೆ, ಓದೋದಕ್ಕೆ ಇಷ್ಟ ಇರಲ್ಲ, ಆಮೇಲೆ ಏನು ಮಾಡಲ್ಲ ಲೈಫಲ್ಲಿ ಅವರು. ಸೊ ಆ ಥರ ನಾನು ಆಗ್ಬಾರ್ದು, ನಾನು ಚೆನ್ನಾಗಿ ಓದ್ಬೇಕು ಅಂತ ಹೇಳಿ ನಾನು ಇವ್ರ ಥರ ಟೀಚರ್ಸ್ ನಿಮ್ಗೂ ಸಿಕ್ಕಿದ್ದಾರೆ. ಇವಾಗ ಎಷ್ಟೊಂದ್ ಜನ ಇಲ್ಲಿ ಇದಾರಲ್ಲ, ಅವ್ರ ಹೆಲ್ಪ್ನ ನೀವು ತಗೋಬೇಕು. ಸೊ ಅವ್ರ ಹೆಲ್ಪ್ ತಗೊಂಡು ನೀವು ಚೆನ್ನಾಗಿ ಓದ್ಬೇಕು. ಓದ್ಬಿಟ್ಟು ನನ್ಗಿಂತ ತುಂಬಾ ಚೆನ್ನಾಗಿ ಓದಿ ನೀವು ದೊಡ್ಡ ದೊಡ್ಡ ಅಚೀವ್ಮೆಂಟ್ಸ್ ನೀವು ಮಾಡ್ಬೇಕು, ಸರಿನಾ? ಅದೆಲ್ಲ ಆದ್ಮೇಲೆ ನಿಮ್ಗೂನು ಸೊಸೈಟಿಗೋಸ್ಕರ ನೀವು ವಾಪಸ್ ಏನಾದ್ರೂ ಮಾಡ್ಬೋದು. ಸೊ ಎಷ್ಟೊಂದು ಜನ ಇರ್ತಾರೆ, ಅವ್ರು ಏನೇ ಅಚೀವ್ ಮಾಡಿದ್ರು ಲೈಫಲ್ಲಿ ಸೊಸೈಟಿ ಅಂತ ಹೇಳಿದ್ರೆ ಜನಗಳಿಗೋಸ್ಕರ ಮಕ್ಳಿಗೋಸ್ಕರ ಏನು ಮಾಡಕ್ ಇಷ್ಟ ಆಗಲ್ಲ. ನೀವು ಆ ಥರ ಆಗ್ಬಾರ್ದು. ಸೊ ನೀವು ಚೆನ್ನಾಗಿದ್ದೀನಿ ಅಂತ ಅನ್ಸಿದ್ರೆ, ನಿಮ್ಗೆ ಏನೇನ್ ಬೇಕು ಎಲ್ಲ ನಿಮ್ಗೆ ಸಿಗ್ತಾ ಇದೆ ಅನ್ಸಿದ್ರೆ, ನೀವು ಕೂಡ ಬೇರೆಯವ್ರು ಇವಾಗ ನಿಮ್ ತರ ಬೇರೆ ಒಂದು ಸ್ಕೂಲ್ಗೆ ಹೋಗಿ ಅದೇ ತರ ಆ ಮಕ್ಳಿಗೆ ನೀವು ಏನಾದ್ರು ಕೊಡ್ಬೇಕು ಅಥವಾ ವಯಸ್ಸಾಗಿರೋರ್ಗೆ ಹೆಲ್ಪ್ ಮಾಡ್ಬೇಕು. ಸೊ ಇವಾಗ್ಲಿಂದನೇ ನೀವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ ಇಂಡಿಯಾಗೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ, ಸೊ ಟೀಚರ್ಸ್ನ ಫಸ್ಟ್ ರೆಸ್ಪೆಕ್ಟ್ ಮಾಡ್ಬೇಕು, ಆಮೇಲೆ ಪೇರೆಂಟ್ಸ್ನು ರೆಸ್ಪೆಕ್ಟ್ ಮಾಡ್ಬೇಕು. ಗೊತ್ತಾಗ್ತಾ ಇದೆಯಾ? ಆಮೇಲೆ ಯಾರ್ಯಾರು ಎಲ್ಡರ್ಸ್ ಇರ್ತಾರಲ್ಲ, ನಿಮ್ಗಿಂತ ದೊಡ್ಡವರು ಅಥವಾ ನಿಮ್ಮ ಏಜ್ ಅವರು, ನಿಮ್ಗಿಂತ ಚಿಕ್ಕವರು, ಎಲ್ರೂನು ಕೂಡ ನೀವು ರೆಸ್ಪೆಕ್ಟ್ ಮಾಡ್ಬೇಕು. ಯಾರನ್ನು ಹೇ ಹೇ ಹಂಗೆಲ್ಲ ಮಾಡ್ಬಾರ್ದು, ಒಬ್ಬರನ್ನ ತಳ್ಬಾರ್ದು, ಒಬ್ರನ್ನ ಬೈಬಾರ್ದು. ಯಾವಾಗ್ಲೂ you should speak good, you should be good. ಯಾವಾಗ್ಲೂ ಚೆನ್ನಾಗಿ ಇರ್ಬೇಕು ನೀವು, ಎಲ್ರ ಜೊತೆ ಒಳ್ಳೆ ಮಾತುಗಳನ್ನ ಆಡ್ಬೇಕು, ಸರಿನಾ? ಚೆನ್ನಾಗಿ ನಡ್ಕೋಬೇಕು. ಸುಮ್ನೆ ಹೊಡಿಯೋದು, ಸುಮ್ನೆ ಬೈಯೋದು ಆ ಥರ ಎಲ್ಲ ಮಾಡ್ಬಾರ್ದು, ಸರಿನಾ? ಇದು ಫಸ್ಟ್ ಥಿಂಗ್. ಅದಾದ್ಮೇಲೆ ಸೆಕೆಂಡ್ ಥಿಂಗ್ ಬಂದು ಡಿಸಿಪ್ಲಿನ್. ಯಾವಾಗ್ಲೂ ನೀಟಾಗಿ ಇರ್ಬೇಕು, ನೀಟಾಗಿ ಕಾಣಿಸ್ಬೇಕು, ಸರಿನಾ? ಯಾವಾಗ್ಲೂ ಒಬ್ರಿಗೆ ತಳ್ಳೋದು ಅದೆಲ್ಲ ಮಾಡಬಾರ್ದು. ಸೊ ಡಿಸಿಪ್ಲಿನ್ಡ್ ಆಗಿರ್ಬೇಕು. ಆಮೇಲೆ ಲಾಸ್ಟ್ ಎಜುಕೇಶನ್, ನೀವು ಚೆನ್ನಾಗಿ ಓದ್ಬೇಕು, ಸರಿನಾ? ಯಾವತ್ತು ನನ್ಗೆ ಓದೋದಕ್ಕೆ ಇಷ್ಟ ಇಲ್ಲ, ನನ್ಗೆ ಹೋಮ್ ವರ್ಕ್ ಕೊಡ್ತಾರೆ, ನನ್ಗೆ ಕಲಿಯೋದಕ್ಕೆ ಇಷ್ಟ ಇಲ್ಲ, ಆಟ ಆಡೋಕ್ಕಾದ್ರೂ ಬಿಟ್ಬಿಡಿ, ನಾನು ಹೋಗ್ಬಿಡ್ತೀನಿ ಆಟ ಆಡೋದಕ್ಕೆ, ಬೇಕಾದ್ರೆ ರಜಾ ಕೊಟ್ಬಿಡಿ, ಅದೆಲ್ಲ ಮಾಡಬಾರ್ದು, ಸರಿನಾ? ಚೆನ್ನಾಗಿ ಓದ್ಬೇಕು. ನಿಮ್ಗೆ ಇವಾಗ ಗೊತ್ತಿಲ್ಲ ಓದಿದ್ರೆ ಹೆಂಗೆ ಅಂತ. ಸೊ ನೀವು ಹಂಗೆ ಓದ್ತಾ ಓದ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಗೊತ್ತಾ. ಇವಾಗ ನಾನು ಇನ್ನೂ ಸ್ಟೂಡೆಂಟ್, ಆಕ್ಚುಲಿ ನಾನು ಓದ್ತಾ ಇದ್ದೀನಿ ಇನ್ನ. ಇವಾಗ್ಲೇ ನಾನು ಚೀಫ್ ಗೆಸ್ಟ್. ಯಾಕೆ ಯಾಕಂತ ಹೇಳಿದ್ರೆ ಮೇಡಮ್ ಏನ್ ಮಾಡಿದ್ದಾರೆ, ನನ್ನ ಐಡೆಂಟಿಫೈ ಮಾಡಿದ್ದಾರೆ. ಏನಕ್ಕೆ? ನಾನು ಡಿಸಿಪ್ಲಿನ್ ಆಗಿದ್ದೀನಿ, ಎಲ್ರನ್ನೂ ರೆಸ್ಪೆಕ್ಟ್ ಮಾಡ್ತೀನಿ, ಅದಾದ್ಮೇಲೆ ಹಾರ್ಡ್ ವರ್ಕ್ ಮಾಡ್ತೀನಿ, ಇದೆಲ್ಲ ಐಡೆಂಟಿಫೈ ಮಾಡಿ ಮೇಡಮ್ ಏನ್ ಮಾಡಿದ್ದಾರೆ, ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರೆ. ಸೊ ಇದರಿಂದ ನನಗೂ ಏನಾಗುತ್ತೆ, ವಾವ್, ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ದಾರಲ್ಲ, ನಾನು ಇನ್ನೂ ಗುಡ್ ಪರ್ಸನ್ ಆಗ್ಬೇಕು, I should be a more good boy, ಆಮೇಲೆ ಇನ್ನೂ ಏನಾದ್ರು ದೊಡ್ಡದಾಗಿ ಅಚೀವ್ ಮಾಡ್ಬೇಕು ಅಂತ ನಂಗೂ ಅನಿಸ್ತಾ ಇದೆ. ಸೊ ನಿಮ್ಗೂ ಅದೇ ತರ ಏನಾದ್ರು ಚೇಂಜಸ್ ಬರ್ಬೇಕು, ಸರಿನಾ? ನೀವು ಚೇಂಜ್ ಆಗ್ಬೇಕು, ನಾನು ಚೆನ್ನಾಗಿ ಓದ್ತೀನಿ ಅಂತ ಹೇಳ್ಬೇಕು, ಗೊತ್ತಾಯ್ತಾ? ಆಮೇಲೆ ಚೆನ್ನಾಗಿ ಓದ್ಲೂಬೇಕು, ಸರಿನಾ? ನಿಮ್ ಪೇರೆಂಟ್ಸ್ಗೆ ನೀವು Yes no Parents, so parents ನ ಪ್ರೌಡ್ ಮಾಡ್ಬೇಕು, ನಿಮ್ ಟೀಚರ್ಸ್ ನ ಪ್ರೌಡ್ ಮಾಡ್ಬೇಕು.
Yes or no? Answer yes sir ಅಂತ. Yes sir.
ಸೊ ಮೇಡಮ್ ಎಷ್ಟು ಚೆನ್ನಾಗಿ ನನ್ನ ಸ್ಟೂಡೆಂಟ್ ಅಂತ ಹೇಳಿದ್ರು, ನಿಮ್ ಟೀಚರ್ಸ್ ಕೂಡ ಅದೇ ತರ ಹೇಳ್ಬೇಕು, he is my student, ನೋಡಿ ಇವಾಗ ಎಷ್ಟು ಅಚೀವ್ ಮಾಡಿದಾನೆ ಅಂತ ಹೇಳ್ಬೇಕು, ಸರಿನಾ? ಆಮೇಲೆ ಪೇರೆಂಟ್ಸ್ ಅಷ್ಟೇ, ನನ್ನ ಮಗ ತುಂಬಾ ಚೆನ್ನಾಗಿ ಓದ್ತಾನೆ, ತುಂಬಾ ಚೆನ್ನಾಗಿ ನಮ್ಮನ್ನ ನೋಡ್ಕೋತಾನೆ ಅಂತ ಹೇಳ್ಬೇಕು. ಆವಾಗ ನೀವು ಸೊಸೈಟಿಯಲ್ಲಿ ಗುಡ್ ಬಾಯ್ ಗುಡ್ ಗರ್ಲ್ ಅಂತ ಅನ್ಸ್ಕೋತೀರ, ಸರಿನಾ? ಎಲ್ಲರೂ ನಿಮ್ನ ಕರೀತಾರೆ. ಹಾ, ಸರಿ, thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಎಸ್ ಅಂತ ಹೇಳಿ. ಸೊ ನಾನು BCA complete ಮಾಡಿದ್ದೀನಿ. ನಾನು ಇವಾಗ UPSC ಪರೀಕ್ಷೆಗೆ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ನಾನು ಟ್ಯೂಷನ್ಸ್ ತಗೋತೀನಿ ಮಕ್ಕಳಿಗೆ. ಸೊ ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೂ. ಸೊ ಇವತ್ತು ನಾವಿಲ್ಲಿ ಬಂದಿರುವಂಥ ಉದ್ದೇಶ ಏನಂತ ಹೇಳಿದ್ರೆ, ಮಕ್ಕಳ ದಿನಾಚರಣೆಯನ್ನು ಆಚರಿಸೋದಕ್ಕೋಸ್ಕರ. ಸೊ ಇದು ವಿಕ್ಟೋರಿಯಾ ಸ್ಕೂಲು ಮೈಸೂರಲ್ಲಿ ಇದೆ. ಸೊ ಅಲ್ಲಿ ಎಷ್ಟೊಂದು ಜನ ಮಕ್ಕಳಿಗೆ ಅವರು ಎಜುಕೇಷನ್ ಕೊಡ್ತಾ ಇದ್ದಾರೆ. ತುಂಬ ಕಮ್ಮಿ ಫೀಸನ್ನು ತಗೋತಾರೆ, ಯಾಕಂದರೆ ಎಲ್ಲ ಥರದ ಮಕ್ಕಳು ಇಲ್ಲಿ ಇದ್ದಾರೆ. ಸೊ ಪುವರ್ ಪೀಪಲ್ ಎಲ್ಲ ಇರೋದ್ರಿಂದ ಸೊ ಅವರೆಲ್ರಿಗೂ ಅಫೋರ್ಡ್ ಮಾಡೋ ಥರ ಎಜುಕೇಷನ್ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಜುಕೇಟ್ ಮಾಡ್ತಾ ಇದ್ದಾರೆ ಮಕ್ಕಳನ್ನ. ಸೊ ಇಲ್ಲಿ HM madam ಬಂದು ಪದ್ಮ ವಿಲಿಯಮ್ಸ್ ಅಂತ ಹೇಳಿ. ಸೊ ಅವರು ನನಗೆ ಟ್ಯೂಷನ್ಸ್ ಹೇಳ್ಕೊಡ್ತಾ ಇದ್ರು ನಾನು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ. ಯಾಕಂದರೆ ನಮ್ಮ ಪೇರೆಂಟ್ಸ್ ಇಬ್ಬರೂ ಕೂಡ ಓದಿಲ್ಲ. ಸೊ ನಾನು ಓದ್ತಾ ಇರಬೇಕಾದ್ರೆ ನನ್ನನ್ನು ಅವರು ಐಡೆಂಟಿಫೈ ಮಾಡಿ ಇವ್ನು ಚೆನ್ನಾಗಿ ಓದ್ತಾನೆ ಅಂತ ಹೇಳಿ ನನಗೆ ಹೇಗೆ ಓದೋದು ಬರೆಯೋದು ಅದೆಲ್ಲ ಹೇಳ್ಕೊಟ್ರು. ಸೊ ಇವರು ಸಿದ್ಧಾರ್ಥ ನಗರಲ್ಲೇ ಇರೋದು. ಸೊ ನಾವು ಸಿದ್ಧಾರ್ಥ ಲೇಔಟಲ್ಲೇ ಇರೋದು. ಸೊ ಹಾಗಾಗಿ ಅವರು ಆವಾಗ ಆವಾಗ ಭೇಟಿ ಆಗ್ತಾ ಇರ್ತಾರೆ. ಸೊ ನಾನು ಕೇಳಿದೆ ಅವರಿಗೆ, ಸೊ ಮಕ್ಕಳ ದಿನಾಚರಣೆಗೆ ಏನಾದರೂ ಕೊಡ್ಬೋದಾ ಅಂತ. ಸೊ ಅದಕ್ಕೆ ಅವರು ಹ್ಞೂ ಖಂಡಿತವಾಗ್ಲೂ ಕೊಡ್ಬೋದು ಅಂತ ಹೇಳಿದ್ರು. ಸೊ ನಾನು ಇವತ್ತು ಇಲ್ಲಿ ಬಂದೆ ಮಕ್ಕಳ ದಿನಾಚರಣೆ ದಿನ. ಸೊ ಮಕ್ಕಳಿಗೆ ಸ್ವಲ್ಪ ಗಿಫ್ಟ್ ಅಂತ ಹೇಳಿದ್ರೆ ಏನಿಲ್ಲ, ಪೆನ್ಸಿಲ್ಲು, ಪೆನ್ನು, ಅದು ಅವ್ರಿಗೆ ಏನಕ್ಕೆ ಯೂಸ್ ಆಗುತ್ತೆ ಸ್ಟೇಷ್ನರಿ ಮೆಟೀರಿಯಲ್ಸ್, ಅದನ್ನು ಕೊಟ್ವಿ. ಸೊ ಇವತ್ತು ಮಕ್ಕಳ ದಿನಾಚರಣೆ ಬಂದು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಪ್ರಧಾನಮಂತ್ರಿ ಆಗಿದ್ರಲ್ಲ, ಮೊದಲನೇ ಪ್ರಧಾನಮಂತ್ರಿ ಆಗಿರುವಂತಹ ಜವಹರ್ಲಾಲ್ ನೆಹರು ಅವರು, ಅವರ ಹುಟ್ಟಿದ ಹಬ್ಬ ಇವತ್ತು. ಸೊ ಅವರು ಹುಟ್ಟಿದ ಹಬ್ಬದ ದಿನ ಅವರು ಮಕ್ಕಳಿಗೆ ನಾನು ತುಂಬ ಪ್ರಾಧಾನ್ಯತೆ ಕೊಡ್ತೀನಿ. ಸೊ ಮಕ್ಕಳು ನಮ್ಮ ದೇಶದ ಭವಿಷ್ಯ ಅಂತ ಹೇಳಿ ನನ್ನ ಹುಟ್ಟಿದ ಹಬ್ಬದ ದಿನ ನೀವು ಮಕ್ಕಳ ದಿನಾಚರಣೆ ಪ್ರತಿ ವರ್ಷ ಆಚರಿಸಿ, ಸೊ ಮಕ್ಕಳಿಗೆ ಅವ್ರು ಏನು ಇಂಪಾರ್ಟೆನ್ಸ್ ಇದೆ ಅದನ್ನು ನೀವು ತಿಳಿಸಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಬಂದ ತಕ್ಷಣ ಮಕ್ಕಳೆಲ್ಲ ಎಸ್ಕಾರ್ಟ್ ಮಾಡಿದ್ರು, ಬ್ಯಾಂಡ್ ಸೆಟ್ ಎಲ್ಲ ಇತ್ತು, ಎಲ್ಲ ಚೆನ್ನಾಗಿ ಮಾಡಿದ್ರು, ಪ್ರೇಯರ್ ಇತ್ತು. ಸೊ ಅದಾದಮೇಲೆ ಮೇಡಮ್ welcome ಮಾಡಿದ್ರು, ನನ್ನ ಬಗ್ಗೆ ಹೇಳಿದ್ರು, ಮಕ್ಕಳು ಅದರಿಂದ ಮೋಟಿವೇಟ್ ಆಗಲಿ ಅಂತ ಹೇಳಿ. ಸೊ ಅದಾದಮೇಲೆ ನಾನು ಕೂಡ ಮಕ್ಕಳನ್ನ ಉದ್ದೇಶಿಸಿ ಮಾತಾಡಿದೆ. ಹೇಳಿದೆ, ಯಾವಾಗಲೂ ಮಕ್ಕಳು ಹಾರ್ಡ್ ವರ್ಕಿಂಗ್ ಆಗಿರಬೇಕು. ಸೊ ಮಕ್ಕಳಿಗೆ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಸೊ ನಿಮ್ಮನ್ನು ಅದು ಬೇರೆ ಲೆವೆಲ್ಗೆ ತೊಗೊಂಡೋಗುತ್ತೆ ಅಂತ, ಸೊಸೈಟಿಯಲ್ಲಿ ನಿಮ್ಗೊಂದು ರೆಸ್ಪೆಕ್ಟ್ ಸಿಗುತ್ತೆ ಅಂತ ಹೇಳಿ. ಅದಾದಮೇಲೆ ಮಕ್ಕಳಿಗೆ ಏನೇನು ಫಾಲೋ ಮಾಡಬೇಕು ಅದನ್ನು ನಾನು ಅವ್ರಿಗೆ ಹೇಳ್ಕೊಟ್ಟೆ. ಏನಂತ ಹೇಳಿದ್ರೆ, ಒಂದು ಡಿಸಿಪ್ಲಿನ್ಡ್ ಆಗಿರಬೇಕು, ಶಿಸ್ತು ತುಂಬ ಇಂಪಾರ್ಟೆಂಟು. ಯಾವಾಗ ಯಾವ ಥರ ನಡ್ಕೊತೀವಿ, ಯಾವ ಥರ ಮಾತಾಡ್ತೀವಿ, ಬೇರೆಯವ್ರಿಗೆ ತೀಟೆ ಮಾಡಬಾರ್ದು, ಹೊಡಿಬಾರ್ದು. ಸೊ ಇದನ್ನೆಲ್ಲ ಅವರು ಫಾಲೋ ಮಾಡಬೇಕು. ಅದಾದಮೇಲೆ ಇನ್ನೊಂದು ಡಿಸಿಪ್ಲಿನ್. ಸೊ ಪ್ರತಿದಿನ ಸ್ಕೂಲಿಗೆ ಬರಬೇಕು. ಅದಾದಮೇಲೆ ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡಬೇಕು. ಸೊ ಅದಾದಮೇಲೆ knowledge. So knowledge is power. So ಯಾವಾಗಲೂ ನಾವು ನಾಲೆಜ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಸೊ ಚೆನ್ನಾಗಿ ಓದಿದ್ರೆ ನಾವು ಒಳ್ಳೆ ಕೆಲಸ ತಗೋಬೋದು. ಅದಾದಮೇಲೆ ಸೊಸೈಟಿಯಲ್ಲಿ ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ. ಅದಾದಮೇಲೆ ನಿಮ್ಮ ಥರನೇ ಯಾರ್ಯಾರು ಇವಾಗ ನೀವು ಇಲ್ಲಿದ್ದೀರಲ್ಲ, ಅದೇ ಥರ ನೀವು ಹೋಗ್ಬಿಟ್ಟು ಬೇರೆ ಸ್ಕೂಲ್ಗೆ ಡೊನೇಷನ್ ಮಾಡೋದಾಗಿರ್ಬೋದು, ಅಥವಾ ಯಾವ ಥರ ಸೊಸೈಟಿಯಲ್ಲಿ ವರ್ಕ್ಸ್ ಇದೆ ಅದನ್ನು ನೀವು ಮಾಡಬೇಕು ಅಂತ ನಾನು ಹೇಳಿದೆ. ಮಕ್ಕಳೆಲ್ಲ ಖುಷಿಪಟ್ಟರು. ಸೊ ಇಷ್ಟು ಜನ ಮಕ್ಕಳಲ್ಲಿ ಒಬ್ಬರು ಇಬ್ಬರಾದ್ರೂ ಅವ್ರು ಚೇಂಜ್ ಆದರೆ, ಎಲ್ಲರೂ ಚೇಂಜ್ ಆಗ್ತಾರೆ, ಒಬ್ಬರು ಇಬ್ಬರು ಚೇಂಜ್ ಆದರೂ ಅದು ತುಂಬ ಒಳ್ಳೆಯದು. ಈ ದಿನ ಇದು ನಾನು ಬಂದಿದ್ದಕ್ಕೂ ಖುಷಿ ಆಗುತ್ತೆ. Thank you.
Thank you.